ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಒಂದು ಅಸಹ್ಯಕರ, ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಮುಜುಗರ ಆಗುವಂತಹ ಒಂದು ಸುದ್ದಿ. ಬಟ್ ಆದ್ರೆ ಮಹಿಳೆಯರ ಘನತೆಯನ್ನ ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ, ಮಹಿಳೆಯರಿಗೆ ನ್ಯಾಯವನ್ನ ಒದಗಿಸುವ ನಿಟ್ಟಿನಲ್ಲಿ, ಸರ್ಕಾರ ಹಾಗೂ ತನಿಖೆ ಸಂಸ್ಥೆಯ ಲೋಪವನ್ನ ನಿಮ್ಮ ಮುಂದೆ ತೆರೆದಿಡುವ ನಿಟ್ಟಿನಲ್ಲಿ ಈ ನ್ಯೂಸ್ ಅನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಬೇಕಾದಂತ ಅನಿವಾರ್ಯತೆ ನಮಗಿದೆ. ಇಲ್ಲಿ ಯಾವುದೋ ಎಕ್ಸ್ಕ್ಲೂಸಿವ್ ನ್ಯೂಸ್ ಸಿಕ್ಬಿಟ್ಟಿದೆ ನಮಗೆ, ಯಾವುದೋ ಎಕ್ಸ್ಕ್ಲೂಸಿವ್ ನ್ಯೂಸ್ ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಅಥವಾ ಯಾರೋ ಮಾಡಿರೋ ಘನ ಕಾರ್ಯವನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ ಅನ್ನೋದಲ್ಲ ಇದರ ಉದ್ದೇಶ. ಬದಲಾಗಿ ರಾಜ್ಯ ಸರ್ಕಾರದ ವೈಫಲ್ಯತೆ, ಎಸ್ I T ಇಷ್ಟೆಲ್ಲ ತನಿಖೆ ನಡೆಸ್ತಾ ಇದ್ರು ಆಗ್ತಾ ಇರ್ತಕ್ಕಂಥ ಲೋಪ, ಇವೆಲ್ಲವನ್ನ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಎಸ್, ಹೌದು, ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನು ಅಂತ ನೋಡ್ತಾ ಹೋದ್ರೆ, ಪ್ರಜ್ವಲ್ ರೇವಣ್ಣ ರಾಜ್ಯಕ್ಕೆ ವಾಪಸ್ ಆಗ್ತೇನೆ ಅಂತ ಹೇಳಿದ ಬೆನ್ನಲ್ಲೇ ಮತ್ತೆ ಹರಿದಾಡ್ತಾ ಇದೆ ಅಶ್ಲೀಲ ವಿಡಿಯೋಗಳು. ಪ್ರಜ್ವಲ್ ರೇವಣ್ಣ ರಾಜ್ಯಕ್ಕೆ ವಾಪಸ್ ಆಗ್ತೀನಿ ಅಂತ ಹೇಳಿದ್ರು ಮೂವತ್ತೊಂದನೇ ತಾರೀಕು. ಈ ಬೆನ್ನಲ್ಲೇ ಹಾಸನದಲ್ಲಿ ಮತ್ತೆ ಅಶ್ಲೀಲ ವಿಡಿಯೋಗಳು, ಫೋಟೋಗಳು ಹರಿದಾಡ್ತಾ ಇದ್ದಾವೆ. ಎಸ್ I T ವಾರ್ನಿಂಗಿಗೂ don't care, ಜಿಲ್ಲೆಯ ಹಲವೆಡೆ ವಿಡಿಯೋಗಳು ಶೇರ್. ಎಸ್ I T ವಾರ್ನಿಂಗಿಗೂ don't care ಅಂತ ಇದ್ದಾರೆ ಕಿಡಿಗೇಡಿಗಳು. ಜಿಲ್ಲೆಯ ಹಲವೆಡೆ ವಿಡಿಯೋ ಫೋಟೋಗಳು ಶೇರ್ ಆಗ್ತಾ ಇದ್ದಾವೆ. ಸುಮಾರು ಐವತ್ತಕ್ಕೂ ಹೆಚ್ಚು ಸ್ಕ್ರೀನ್ ಶಾಟ್ ಗಳನ್ನ ಶೇರ್ ಮಾಡಿದ ಕಿಡಿಗೇಡಿಗಳು. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಸುಮಾರು ಬರೋಬ್ಬರಿ ಐವತ್ತಕ್ಕೂ ಹೆಚ್ಚು ವಿಡಿಯೋಗಳ ಸ್ಕ್ರೀನ್ ಶಾಟ್ ಗಳನ್ನ ಶೇರ್ ಮಾಡಲಾಗಿದೆ. ಹಾಸನದ ಖ್ಯಾತ ವೈದ್ಯರ ಮೊಮ್ಮಗಳು, ಪ್ರಸಿದ್ಧ ಮಾದರಿ ಕೃಷಿಕನ ಮಗಳು, ಕಿರುತೆರೆ ನಟಿ, ನಿರೂಪಕಿ ಎಲ್ಲರದು ಅಶ್ಲೀಲ ಫೋಟೋಗಳನ್ನ ಶೇರ್ ಮಾಡಲಾಗ್ತಾ ಇದೆ. ಜೆಡಿಎಸ್ ಕಾರ್ಯಕರ್ತೆಯರಿದ್ದಾರೆ ಈ ಫೋಟೋಗಳಲ್ಲಿ, ಕನ್ನಡ ಪರ ಹೋರಾಟಗಾರ್ತಿಯರಿದ್ದಾರೆ ಈ ಫೋಟೋಗಳಲ್ಲಿ. ಇವರ ಅಶ್ಲೀಲ ವಿಡಿಯೋಗಳನ್ನ, ಫೋಟೋಗಳನ್ನ, ಸ್ಕ್ರೀನ್ ಶಾಟ್ ಗಳನ್ನ ವೈರಲ್ ಮಾಡಲಾಗ್ತಾ ಇದೆ. ಪೆನ್ ಡ್ರೈವ್ ಹಂಚಿಕೆಯ ಪ್ರಮುಖ ಆರೋಪಿಗಳ ಬಂಧನವಾದ್ರೂ ವಿಡಿಯೋಗಳು ಮತ್ತೆ ಶೇರ್ ಆಗ್ತಾ ಇರೋದು ಹೇಗೆ ಆಗಿದ್ರೆ? ಸಹಜವಾಗಿ ಮೂಡೋ ಪ್ರಶ್ನೆ. ಪೆನ್ ಡ್ರೈವ್ ಹಂಚಿದ್ದಾರೆ ಅಂತಕ್ಕಂಥ ಆರೋಪಿಗಳು, ಪ್ರಮುಖ ಆರೋಪಿಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಆದ್ರೂ ಕೂಡ ವಿಡಿಯೋಗಳು ಮತ್ತೆ ಹೇಗೆ ಶೇರ್ ಆಗ್ತಾ ಇದ್ದಾವೆ ಅನ್ನೋ ಪ್ರಶ್ನೆ ಮನೆ ಮಾಡ್ತಾ ಇದೆ. ಮಹಿಳೆಯರ ಘನತೆಯನ್ನ ಎತ್ತಿ ಹಿಡಿಯಲು, ಮಹಿಳೆಯರ ಘನತೆಯನ್ನ ಎತ್ತಿ ಹಿಡಿಯುವಂತೆ ಆಗ್ರಹಿಸಿ ಮೇ ಮೂವತ್ತರಂದು ಹಾಸನ್ ಚಲೋಗೆ ಕರೆ ನೀಡಲಾಗಿದೆ. ಹಾಸನದಲ್ಲಿ ಬೃಹತ್ ಪ್ರತಿಭಟನೆಗೆ, ಬೃಹತ್ ಮಹಾಸಭೆಗೆ ವೇದಿಕೆ ಸಿದ್ಧವಾಗ್ತಾ ಇದೆ. ಇವೆಲ್ಲದರ ನಡುವೆಯೂ ಕೂಡ ಪ್ರಕರಣದ ತೀವ್ರತೆ ಪಡೆದಿದ್ರು ಕೂಡ ಫೋಟೋ ವಿಡಿಯೋಗಳು ಶೇರ್ ಆಗ್ತಾ ಇರೋದು ಹೇಗೆ ಹಾಗಿದ್ರೆ? ಹಾಸನ ಜಿಲ್ಲೆಯಲ್ಲಿ ಹಾಗಿದ್ರೆ ಹೇಗೆ ಈ ಫೋಟೋ ವಿಡಿಯೋಗಳು ಯಾರಿಂದ ಶೇರ್ ಆಗ್ತಾ ಇದ್ದಾವೆ? ಮಹಿಳೆಯರ ಘನತೆಯನ್ನ ಕಾಪಾಡುವಲ್ಲಿ ಪದೇ ಪದೇ ವಿಫಲವಾಗ್ತಾ ಇದೆಯಾ ರಾಜ್ಯ ಸರ್ಕಾರ ಅನ್ನೋ ಪ್ರಶ್ನೆ ಸಹಜವಾಗಿ ಪ್ರತಿಯೊಬ್ಬರಿಗೂ ಕೂಡ ಮೂಡ್ತಾ ಇದೆ.
ಎಸ್ ವೀಕ್ಷಕರೇ, ನಾವಿಷ್ಟು ಹಾಸನ ಜಿಲ್ಲೆಯ ಮಾನ ಮರ್ಯಾದೆ ಇವೆಲ್ಲವನ್ನ ಈಗಾಗ್ಲೇ ಕಳೆದುಕೊಂಡಾಗೋಗ್ಬಿಟ್ಟಿದೆ ಯಾರೋ ಒಬ್ರು ಮಾಡಿದಂತಹ ಒಂದು ನೀಚ ಕೃತ್ಯದಿಂದಾಗಿ. ಎಸ್, ಇವೆಲ್ಲದ್ರ ನಡುವೆ ಇದೀಗ ಅದೆಷ್ಟೋ ಮಹಿಳೆಯರು, ಅದೆಷ್ಟೋ ಕುಟುಂಬದ ಹೆಣ್ಣು ಮಕ್ಕಳ ಮರ್ಯಾದೆ ಮಾನ ಇವತ್ತು ನಡು ರಸ್ತೆಯಲ್ಲಿ ಬೆತ್ತಲಾಗಿ ಹೋಗ್ಬಿಟ್ಟಿದೆ. ಅದೆಷ್ಟೋ ಮಹಿಳೆಯರ ಬದುಕು ಸಂಸಾರ ಹಾಳಾಗಿ ಹೋಗಿದೆ. ಅದೆಷ್ಟೋ ಯುವತಿಯರು ಮಹಿಳೆಯರು ಕಟ್ಕೊಂಡಿದ್ದಂತ ಕನಸುಗಳು ನುಚ್ಚು ನೂರಾಗಿ ಹೋಗಿದೆ. ಅದೆಷ್ಟೋ ಮಹಿಳೆಯರು ಇವತ್ತು ತಮ್ಮ ಕುಟುಂಬದಿಂದಲೇ, ತಮ್ಮ ಸಂಬಂಧಿಕರು, ತಮ್ಮ ಸ್ನೇಹಿತರಿಂದ ಬಹಿಷ್ಕಾರಕ್ಕೊಳಗಾಗಿದ್ದಾರೆ. ಇವೆಲ್ಲದರ ನಡುವೆ ಎಷ್ಟೋ ಯುವತಿಯರು ಮಹಿಳೆಯರು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದರು. ಎಷ್ಟೋ ಯುವತಿಯರ ನಿಶ್ಚಿತಾರ್ಥ ಮುರಿದು ಹೋಯ್ತು. ಎಷ್ಟೋ ಮಹಿಳಾ ಅಧಿಕಾರಿಗಳು ಕಚೇರಿಗೆ ಬರೋಕೆ ರಜಾ ಹಾಕಕ್ಕೆ ಎದುರ್ಕೊಳ್ತಾ ಇದ್ದಾರೆ. ಇನ್ನೆಷ್ಟೋ ಮಹಿಳೆಯರು ಕಚೇರಿಗಳಿಗೆ ಬರ್ತಾ ಇಲ್ಲ. ಇವೆಲ್ಲದರ ಬೆನ್ನಲ್ಲೇ ಇಷ್ಟು ಮಹಿಳೆಯರು, ಹಲವಾರು ಮಹಿಳೆ, ನೂರಾರು ಮಹಿಳೆಯರ ಬದುಕನ್ನ ಬೀದಿಗೆ ತಂದು ನಿಲ್ಲಿಸ್ಬಿಟ್ರು ಕಿಡಿಗೇಡಿಗಳು. ಇವೆಲ್ಲದರ ಆತಂಕದ ನಡುವೆ ಎಸ್ ಐ ಟಿ ತಂಡ ಒಂದು ಎಚ್ಚರಿಕೆಯನ್ನ ಕೊಡ್ತು. ಎಸ್ ಐ ಟಿಯನ್ನ ರಚನೆ ಮಾಡಿದ ತಕ್ಷಣ ಬಿ ಕೆ ಸಿಂಗ್ ಅವರು ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ರು. ಯಾರು ಕೂಡ ಇನ್ನ ಮುಂದೆ ಈ ರೀತಿಯಾದಂತಹ ಅಶ್ಲೀಲ ಫೋಟೋ ವಿಡಿಯೋಗಳನ್ನ ಶೇರ್ ಮಾಡಬಾರ್ದು, ಯಾರು ಕೂಡ ಮೊಬೈಲ್ ನಲ್ಲಿ ಇಂತಹ ಅಶ್ಲೀಲ ಫೋಟೋಗಳನ್ನ ಸ್ಟೋರ್ ಮಾಡಿ ಇಟ್ಕೊಂಬಾರ್ದು, ಎಲೆಕ್ಟ್ರಾನಿಕ್ ಡಿವೈಸ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಬಾರ್ದು, ಇವುಗಳೆಲ್ಲವೂ ಶೇರ್ ಆಗಬಾರ್ದು, ಶೇರ್ ಮಾಡಿದ್ರೆ ಕಠಿಣ ಕ್ರಮ ತಗೊಳ್ತೀವಿ ಅಂತೆಲ್ಲ ಎಚ್ಚರಿಕೆ ನೀಡಿದ್ರು. But no use. Pen drive ಹಂಚಿದ್ದಾರೆ ಎನ್ನಲಾದ ಪ್ರಮುಖ ಆರೋಪಿಗಳ ಬಂಧನವಾಗಿದೆ. ಪೆನ್ ಡ್ರೈವ್ ಹಂಚಿದ ಪ್ರಮುಖ A one, A two, A three ಆರೋಪಿಗಳೆಲ್ಲನೂ arrest ಮಾಡಿದ್ದಾರೆ. ಯಾರ್ಯಾರು ಶೇರ್ ಮಾಡಿರಬಹುದು ಎನ್ನಲಾಗ್ತಾ ಇದೆ, ಅಂತವರ ಬಂಧನವಾಗಿದೆ. ಎಸ್ ಐ ಟಿ ತನಿಖೆ ತಮ್ಮ ಸುಪರ್ದಿಗೆ ತಗೊಂಡ್ಕೊಂಡಿದೆ, ವಿಚಾರಣೆಗೆ ತಗೊಂಡಿದೆ, ಕಸ್ಟಡಿಗೆ ತಗೊಂಡಿದೆ. ಪೆನ್ ಡ್ರೈವ್ ಹಂಚಿದ್ರು ಅನ್ನಲಾದ, ಹಂಚಿದ್ದಾರೆ ಎನ್ನುವಲಾದ ಮನೆಗಳ ಮೇಲೆ ದಾಳಿ ಮಾಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂ ಕೂಡ ಕಳೆದ ಒಂದೆರಡು ದಿನಗಳ ಹಿಂದೆ ಯಾವಾಗ ಪ್ರಜ್ವಲ್ ರೇವಣ್ಣ ಹಣೆಗೆ ಕುಂಕುಮ ಇಟ್ಟು ಟ್ರಿಮ್ ಆಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ಗಡ್ಡನ ಸೆಟ್ಟಿಂಗ್ ಮಾಡ್ಕೊಂಡು ನಾನ್ ಖಿನ್ನತೆಗೆ ಒಳಗಾಗಿದ್ದೆ, ನಾನು ಮೂವತ್ತೊಂದನೇ ತಾರೀಕು ಬರ್ತೀನಿ, ಕಾರ್ಯಕರ್ತರಿಗೆ ಕ್ಷಮೆ, ಕುಟುಂಬದವರಿಗೆ ಕ್ಷಮೆ, ರಾಜಕೀಯ ಪಿತೂರಿ ಅಂತೆಲ್ಲ ಪುಂಖಾನು ಪುಂಖವಾಗಿ ವಿಡಿಯೋ ಹರಿಬಿಟ್ಟು ಮೂವತ್ತೊಂದನೇ ತಾರೀಕು ಏನೋ ಸಾಧನೆ ಮಾಡಿ ದೇಶಕ್ಕೆ ಹಿಂತಿರುಗ್ತಾ ಇದ್ದೀನಿ ಅನ್ನೋ ಲೆವೆಲ್ ನಲ್ಲಿ ವಿಡಿಯೋ ಮಾಡಿ ಬಿಟ್ಟಿದ್ರಲ್ಲ, ಆ ವಿಡಿಯೋ ಬಿಟ್ಟ ಬೆನ್ನಲ್ಲೇ ಇದೀಗ ಮತ್ತೆ ವಿಡಿಯೋಗಳನ್ನ ಫೋಟೋಗಳನ್ನ ಶೇರ್ ಮಾಡಿದೆ. ಹೊಸ ಹೊಸ ಫೋಟೋಗಳು. ನಾನಾಗ್ಲೇ ಹೇಳ್ತಾ ಇದ್ದೆ, ಹೇಳಕ್ಕೆ ನಾಚಿಕೆ ಆಗ್ತದೆ, ಹೇಳಲಿಕ್ಕೆ ಬಾಯಿ ಬರ್ತಾ ಇಲ್ಲ, ಹೇಳಲಿಕ್ಕೆ ಮನ್ಸು ಒಪ್ತಾ ಇಲ್ಲ. ಆದರೂ ಕೂಡ ಈ ಸುದ್ದಿಯನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಬೇಕಾಗಿದೆ. ಕಾರಣ ಇಷ್ಟೇ, ಮತ್ತಷ್ಟು ಮಹಿಳೆಯರು, ಮತ್ತಷ್ಟು ಯುವತಿಯರು, ಮತ್ತಷ್ಟು ತಾಯಿಯಂದಿರ ಬದುಕು ಈ ರೀತಿ ಬೀದಿಗೆ ಬರಬಾರ್ದು, ಅವರ ಬದುಕು ಬೀದಿಯಲ್ಲಿ ಬೆತ್ತಲಾಗಬಾರ್ದು.
ಅವರ ಘನತೆ, ಅವರ ಮರ್ಯಾದೆ, ಅವರ ಮಾನ ಮತ್ತೆ ನಡು ರಸ್ತೆಯಲ್ಲಿ ಹರಾಜಾಗಬಾರದು. ಈ ಲೋಪ ಎಲ್ಲಿಂದ ಆಗ್ತಾ ಇದೆ ಅನ್ನೋದು ಗೊತ್ತಾಗಬೇಕು ಈ ಲೋಪ ಜನರಿಗೆ ಅನ್ನೋ ಕಾರಣಕ್ಕೆ ಸುದ್ದಿಯನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಎಸ್, ಯಾವಾಗ ಪ್ರಜ್ವಲ್ ರೇವಣ್ಣ ರಾಜ್ಯಕ್ಕೆ ವಾಪಸ್ ಆಗ್ತೀನಿ ಅಂದ್ರು, ಇದೆಲ್ಲ ರಾಜಕೀಯ ಪಿತೂರಿ ಅಂದ್ರು, ಇವೆಲ್ಲ ನನಗೆ ಗೊತ್ತೇ ಇಲ್ಲ, ನಾನು ತನಿಖೆಯಲ್ಲಿ ಉತ್ತರ ಕೊಡ್ತೀನಿ ಅಂದ್ರು, ಮತ್ತಷ್ಟು ಫೋಟೋಗಳನ್ನ ಹರಿಬಿಡಲಾಗಿದೆ, ಮತ್ತಷ್ಟು ವಿಡಿಯೋಗಳನ್ನ ಹರಿಬಿಟ್ಟಿದ್ದಾರೆ. ಹಾಸನದ ಖ್ಯಾತ ವೈದ್ಯರು ಅವರಿವತ್ತಿಲ್ಲ, ಅವರ ಮೊಮ್ಮಗಳ ಫೋಟೋಗಳನ್ನ ಇವತ್ತು ಶೇರ್ ಮಾಡಿದ್ದಾರೆ. ಹಾಸನದಲ್ಲಿ ಪ್ರಮುಖ ಮುಖ್ಯ ವಾಹಿನಿಯಲ್ಲಿ ಇರ್ತಕ್ಕಂಥವ್ರು, ಪ್ರಗತಿಪರ ಕೃಷಿಕರು ಎಂದೆನಿಸಿಕೊಳ್ಳುವವರು, ಅವರ ಅಣ್ಣನ ಮಗಳ ಫೋಟೋಗಳನ್ನ ವೈರಲ್ ಮಾಡಲಾಗಿದೆ. ಅಂಡ್ ಜೆಡಿಎಸ್ ಪಕ್ಷದಲ್ಲೇ ಗುರುತಿಸಿಕೊಂಡ ಕೆಲ ಕಾರ್ಯಕರ್ತೆಯರ ಫೋಟೋಗಳನ್ನ ವೈರಲ್ ಮಾಡಿದೆ. ಕೆಲ ಕಿರುತೆರೆ ನಟಿಯರು ಈ ಫೋಟೋಗಳಲ್ಲಿ ಕಾಣಿಸ್ಕೊಳ್ತಾರೆ, ಕೆಲ ನಿರೂಪಕಿಯರು ಈ ಫೋಟೋದಲ್ಲಿ ಕಾಣಿಸ್ಕೊಳ್ತಾರೆ. ಹಾಸನ ಜಿಲ್ಲೆಯ ಕೆಲ ಮಹಿಳೆಯರು ಈ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹಾಸನ ಜಿಲ್ಲೆಯ ಕನ್ನಡ ಪರ ಹೋರಾಟಗಳಲ್ಲಿ ಪಾಲ್ಗೊಳ್ತಕ್ಕಂಥ ಕೆಲ ಮಹಿಳೆಯರು ಈ ಫೋಟೋ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇವೆಲ್ಲ ಫೋಟೋ ವಿಡಿಯೋಗಳನ್ನ ಯಾವುದೇ ಮುಖಗಳನ್ನ ಬ್ಲರ್ ಮಾಡದೆ ಮತ್ತೊಂದು ಮಾಡದೆ ಈ ಹಿಂದೆ ಹೆಂಗೆ ಶೇರ್ ಮಾಡಿದ್ರು ಅದೇ ಮಾದರಿಯಲ್ಲಿ ಶೇರ್ ಮಾಡಿದ್ದಾರೆ. ಎಸ್ ಐ ಟಿ ಇಷ್ಟು ತೀವ್ರ ವಿಚಾರಣೆ ನಡೆಸ್ತಾ ಇದೆ. ರಾಜ್ಯ ಸರ್ಕಾರ ನಾವು ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದೀವಿ ಅಂತ ಹೇಳ್ತಾ ಇದೆ. ಎಸ್, ಪ್ರಜ್ವಲ್ ರೇವಣ್ಣ ಈ ಕೆಲಸ ಮಾಡಿದ್ರೆ ತಪ್ಪು ಅಂತ ಪ್ರತಿಯೊಬ್ರು ಕೂಡ ಹೇಳ್ತಾ ಇದ್ದಾರೆ. ಅದನ್ನ ಡಿಫೈನ್ ಮಾಡ್ಕೊಳಕ್ ಯಾರು ಮುಂದಾಗ್ತಾ ಇಲ್ಲ. ಆದ್ರೆ ಪ್ರಜ್ವಲ್ ರೇವಣ್ಣ ಇಂಥ ದುಷ್ಕೃತ್ಯವನ್ನ ಎಸಗಿದರೆ ಅದೆಷ್ಟು ತಪ್ಪು, ಆ ಫೋಟೋ ವಿಡಿಯೋಗಳು ಪೆನ್ ಡ್ರೈವ್ ಹಂಚಿದ್ದು ಕೂಡ ಅಷ್ಟೇ ಪ್ರಮಾಣದಲ್ಲಿ ತಪ್ಪು. ಪ್ರಜ್ವಲ್ ರೇವಣ್ಣ ವಿಡಿಯೋ ಮಾಡ್ಕೊಂಡಿದ್ದೆಷ್ಟು ತಪ್ಪೋ ಮಾಡಿಕೊಂಡಿದ್ದರೆ ಈ ಫೋಟೋ ವಿಡಿಯೋಗಳನ್ನ ಶೇರ್ ಮಾಡಿದ್ದು ಕೂಡ ಅಷ್ಟೇ ಪ್ರಮಾಣದ ಅಪರಾಧವಾಗತ್ತೆ, ಅಷ್ಟೇ ಪ್ರಮಾಣದ ಅಪರಾಧವಾಗತ್ತೆ. ಕಾರ್ತಿಕ್ ಪ್ರಮುಖ ಆರೋಪಿ, ಆತನನ್ನ ಇನ್ನೂ ಬಂಧನ ಮಾಡಿಲ್ಲ. ಅಂಡ್ ಈ ಬೆನ್ನಲ್ಲೇ ಒಂದಿಷ್ಟು ಜನ ಯಾರೋ ನವೀನ್ ಅಂತಕ್ಕಂಥವನು, ಚೇತನ್ ಅಂಡ್ ಹಾಸನದಲ್ಲಿ ಯಾರೋ ಪ್ರೀತಮ್ ಗೌಡ್ರು ಆಪ್ತರು, ಇವರೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಆದ್ರೂ ಕೂಡ ಈ ಫೋಟೋ ವಿಡಿಯೋಗಳು ಶೇರ್ ಆಗ್ತಾ ಇದಾವೆ. ಕಳೆದ ಎರಡು ದಿನಗಳಿಂದ ಕಳೆದ ಒಂದೆರಡು ದಿನಗಳಿಂದ ಫೋಟೋ ವಿಡಿಯೋಗಳು ಮತ್ತೆ ವಾಟ್ಸ್ಆಪ್ ಗಳಲ್ಲಿ ಶೇರ್ ಆಗಕ್ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ ಜನ ಏ ಯಾರೋ ಫೋಟೋ ಬಂದಿದ್ಯಂತೆ, ಯಾರೋ ಫೋಟೋ ಬಂದಿದ್ಯಂತೆ, ಕೆಟ್ಟ ಕುತೂಹಲ ಜನಗಳದು, ನಿಷ್ಕೃಷ್ಟ ಮನಸ್ಥಿತಿಯ ಜನರ ಕೆಟ್ಟ ಕುತೂಹಲ. ಫೋಟೋ ಬಂದಿದೆಯಂತೆ, ಮತ್ತೆ ಫೋಟೋ ಹರಿದಾಡ್ತಾ ಇದೆಯಂತೆ, ಏ ಅವ್ರದ್ದಿದೆಯಂತೆ, ಇವ್ರದ್ದಿದೆಯಂತೆ, ಅವ್ರ ಮಗಳಂತೆ, ಇವ್ರ ಮೊಮ್ಮಗಳಂತೆ, ಈ ತರ ಜನ ನಡು ರಸ್ತೆಯಲ್ಲಿ ಮತ್ತೆ ಮಾತಾಡೋ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ನಾನ್ ಹೇಳ್ತಾ ಇರೋದು ಹೌದು, ನೀವ್ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದೀರಿ, ಈಗ ಆಲ್ರೆಡಿ ಪ್ರಮುಖ ಆರೋಪಿಗಳನ್ನ ಬಂಧನ ಮಾಡಿದ್ದೀರಿ, ನೋಟಿಸ್ ಅನ್ನ ನೀಡಿದ್ರಿ, ಮಹಿಳಾ ಆಯೋಗ ಪ್ರತಿ ದಿವಸ ಪತ್ರವನ್ನ ಬರಿತು ಮಹಿಳೆಯರ ಘನತೆ ಕಾಪಾಡ್ಕೋಬೇಕು, ವಿಡಿಯೋಗಳು ಶೇರ್ ಆಗೋಕೆ ಬ್ರೇಕ್ ಹಾಕಬೇಕು ಅಂತ. ಇಷ್ಟೆಲ್ಲ ಆದ್ರೂ ಕೂಡ ಮತ್ತೆ ಹೊಸ ಫೋಟೋ ವಿಡಿಯೋಗಳು ಹೆಂಗೆ ಶೇರ್ ಆಗ್ತಾ ಇದೆ?
ಇದರ ಹಿಂದೆ ಇರೋದು ಯಾರು ಅನ್ನೋದು ಗೊತ್ತಾಗಬೇಕಲ್ಲ, ಇದರ ವಿರುದ್ಧ ಕ್ರಮ ಆಗಬೇಕಲ್ಲ. ಮತ್ತಷ್ಟು ಮಹಿಳೆಯರು ಆತಂಕದಲ್ಲಿ ಮತ್ತಷ್ಟು ಮಹಿಳೆಯರು ಆತಂಕದಲ್ಲಿ ಜೀವನ ಕಳಿಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾಳೆ ಮತ್ಯಾರ್ ವಿಡಿಯೋ ಬಂದ್ಬಿಡುತ್ತೋ, ನಾಳೆ ಮತ್ಯಾರ್ ಫೋಟೋಗಳು ಬಂದ್ಬಿಡುತ್ತೋ ಅಂತ ಮಹಿಳೆಯರು ಇವತ್ತು ಆತಂಕದಲ್ಲಿ ಜೀವನ ಸಾಗಿಸಬೇಕಾದಂತ ಅನಿವಾರ್ಯತೆ ನಿರ್ಮಾಣವಾಗಿದೆ. ಯಾರು ಮುಖ್ಯ ವಾಹಿನಿಗೆ ಬಂದು ಇವತ್ತು ನಾನು ಯಾರನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಪಕ್ಷದಲ್ಲಿ ತೊಡಗಿಸಿಕೊಂಡಿದ್ದವರು, ಇವರ ನಿಕಟ ಸಂಪರ್ಕದಲ್ಲಿದ್ದವರು, ಇವರೊಟ್ಟಿಗೆ ಯಾವ ಕಾರಣಕ್ಕೆ ಅವರೊಟ್ಟಿಗೆ ಆ ಸಂಧಿಸಿದರೋ ಅಥವಾ ಯಾವ ಕಾರಣಕ್ಕೆ ಅವರೊಟ್ಟಿಗೆ ಸಹಕಾರ ನೀಡಿದ್ರೋ ಅಥವಾ ಯಾವ ಕಾರಣಕ್ಕೆ ಅವರು ಹೇಳಿದಂತೆ ಕೇಳಿದರೋ ಅವರೆಲ್ಲರೂ ಕೂಡ ಈಗ ಆಲ್ರೆಡಿ ಆತಂಕದಲ್ಲಿ ದಿನವನ್ನ ದೂಡ್ತಾ ಇದ್ದಾರೆ. ಯಾವ ಕ್ಷಣದಲ್ಲಿ ನಮ್ ಫೋಟೋ ಹೊರಗೆ ಬಂದ್ಬಿಡುತ್ತೋ, ನನ್ನ ಕುಟುಂಬ ಏನಾಗ್ಬಿಡುತ್ತೋ, ನನ್ನ ಬದುಕೇನಾಗುತ್ತೋ, ನನ್ನ ಸಾರ್ವಜನಿಕ ಜೀವನ ಏನಾಗ್ಬಿಡುತ್ತೋ ಅಂತಕ್ಕಂಥ ಆತಂಕದಲ್ಲಿ ಜೀವನ ಮಾಡ್ತಕ್ಕಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಮಹಿಳೆಯರ ಆತಂಕವನ್ನ ಹೆಚ್ಚಿಸಿದ್ದಾರೆ. ಪಕ್ಷದ ಕಾರ್ಯಕರ್ತೆಯರು, ಪಕ್ಷದ ಮಹಿಳೆಯರು, ಮುಖ್ಯ ವಾಹಿನಿಯಲ್ಲಿದ್ದವರು ಇವತ್ತು ಆತಂಕದಲ್ಲಿ ಬದುಕನ್ನ ದೂಡ್ತಾ ಇದ್ದಾರೆ. ಕಾರಣ, ಈ ತರ ದಿನ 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 ಫೋಟೋಗಳು, ವಿಡಿಯೋಗಳನ್ನ ಪದೇ ಪದೇ ಇಷ್ಟೆಲ್ಲ ನೀವು ಬಿಗಿ ಮಾಡಿದ್ದೀವಿ ಅಂತ ಹೇಳಿದ್ರು ಕೂಡ ಹೆಂಗೆ ಶೇರ್ ಮಾಡ್ತಾ ಇದ್ದಾರೆ, ಶೇರ್ ಆಗ್ತಾ ಇದ್ದಾವೆ. ನೋ, ನನಗೆ ಗೊತ್ತಾಗ್ತಾ ಇಲ್ಲ. ಪ್ರಜ್ವಲ್ ರೇವಣ್ಣ ಒಂದು ವೇಳೆ ಗೆದ್ರೆ ಮತ್ತಷ್ಟು ಇವುಗಳನ್ನ ವೈರಲ್ ಮಾಡ್ತೀವಿ ಅಂತ ಹೇಳ್ಕೊಂಡು ಯಾರೋ ಒಂದಿಷ್ಟು ಜನ ತಿರುಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಪ್ರಜ್ವಲ್ ರೇವಣ್ಣ ರಾಜ್ಯಕ್ಕೆ ಹಿಂತಿರುಗುತ್ತೀನಿ ಅಂತ ಹೇಳಿದ ಬೆನ್ನಲ್ಲೇ ಮತ್ತಷ್ಟು ಹೊಸ ಫೋಟೋ ವಿಡಿಯೋಗಳು, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಬರೋಬ್ಬರಿ ಐವತ್ತು ಫೋಟೋಗಳ ಸ್ಕ್ರೀನ್ ಶಾಟ್, ಐವತ್ತು ಫೋಟೋಗಳು ವಿಡಿಯೋ ಕಾಲ್ ನಲ್ಲಿ ಮಾತನಾಡಿರ್ತಕ್ಕಂಥ, ತಮ್ಮ ಅಂಗಾಂಗಗಳನ್ನ ಪ್ರದರ್ಶನ ಮಾಡಿರ್ತಕ್ಕಂಥದನ್ನ ಸ್ಕ್ರೀನ್ ಶಾಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ಅಂಡ್ ಇದು ಯಾವುದೇ ಸ್ಕ್ರೀನ್ ಶಾಟ್ ನಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರ ಮುಖ ಛಾಯೆ ಕಾಣಿಸ್ತಾ ಇಲ್ಲ. ಯಾವುದೇ ಸ್ಕ್ರೀನ್ ಶಾಟ್ ಅಲ್ಲೂ ಕೂಡ, ಯಾವುದೇ ಫೋಟೋದಲ್ಲೂ ವಿಡಿಯೋದಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರ ಮುಖ ಇಲ್ಲ. ಆದರೆ ಕಳೆದ ಬಾರಿ ಏನು ಪ್ರಜ್ವಲ್ ರೇವಣ್ಣ ಅವರದ್ದು ಎಂದು ಹೇಳಿ ಹಂಚಲಾಗಿತ್ತೋ ಅದೇ ಮಾದರಿಯಲ್ಲಿ ಕಳೆದ ಬಾರಿ ಸ್ಕ್ರೀನ್ ಶಾಟ್ಗಳಲ್ಲಿ ಯಾವ ಬಾತ್ರೂಮಿನ ಗೀಸರ್ಗಳು ಕಾಣಿಸ್ತಾ ಇದ್ವೋ ಅದೇ ಗೀಸರ್ಗಳು, ಹಳೆ ವಿಡಿಯೋಗಳಲ್ಲಿ ಫೋಟೋಗಳಲ್ಲಿ ಯಾವ್ದು ವಾಲ್ಗಳಿದ್ವೋ ಅದೇ ವಾಲ್ಗಳು, ಹಳೆ ಫೋಟೋ ವಿಡಿಯೋಗಳಲ್ಲಿ ಯಾವ ದೇವರ ಭಾವಚಿತ್ರಗಳು ಕಾಣಿಸ್ಕೊಳ್ತಾ ಇದ್ವೋ ಅದೇ ಮಾದರಿಯಲ್ಲಿ ಕಳೆದ ಬಾರಿ ವೈರಲ್ ಆದಾಗ ಯಾವ ರೀತಿ ಅರ್ಧ ತಲೆ ಕೂದಲು ಮಾತ್ರ ಕಾಣಿಸ್ತಾ ಇತ್ತು ಆತನದ್ದು, ಅಷ್ಟೇ ಮಾದರಿಯಲ್ಲಿ ಎಷ್ಟು ಹಣೆ ಮಾತ್ರ ಕಾಣಿಸ್ತಾ ಇತ್ತು ಅದೇ ಮಾದರಿಯಲ್ಲಿ ಇರ್ತಕ್ಕಂಥ ಸ್ಕ್ರೀನ್ ಶಾಟ್ ಗಳನ್ನ ವೈರಲ್ ಮಾಡಲಾಗ್ತಾ ಇದೆ. ಶೇಮ್ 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 ಅಂತ ಹೇಳಬೇಕು ರಾಜ್ಯ ಸರ್ಕಾರಕ್ಕೆ, ಶೇಮ್ ಹೇಳಬೇಕು ರಾಜ್ಯ ಸರ್ಕಾರಕ್ಕೆ. ನಾವು ಮಹಿಳೆಯರ ಘನತೆಯನ್ನ ರಾಜಕೀಯ ಮಾಡ್ರಿ, ನೀವು ರಾಜಕೀಯ ಮಾಡಿ ತಪ್ಪಲ್ಲ, ನೀವು ಬದುಕಿರೋದೇ ಅದಕ್ಕೆ, ನೀವು ದಿನ ಜೀವಿಸ್ತಾ ಇರೋದೇ ಅದಕ್ಕೆ, ರಾಜಕೀಯದಲ್ಲೇ ಮುಳುಗೋಗಿದ್ದೀರಿ. ಯಾರೋ ಒಬ್ಬನ ಲೂಪ್ ಹೋಲ್ ಸಿಕ್ತಾಗ ಅದನ್ನ ಎತ್ತಿ ಹಿಡಿದು ವಿಪಕ್ಷದಲ್ಲಿರೋರು ಅಥವಾ ವಿಪಕ್ಷದಲ್ಲಿರೋರು ತಪ್ಪು ಮಾಡಿದಾಗ ಆಡಳಿತ ಪಕ್ಷದಲ್ಲಿರೋರು ಅದನ್ನ ಎತ್ತಿ ಹಿಡಿದು ರಾಜಕೀಯ ಲಾಭವನ್ನ, ರಾಜಕೀಯ ತಮ್ಮ ಬೇಳೆಗಳನ್ನ ಬೇಯಿಸ್ಕೊಳ್ಳೋದು ಸಾಮಾನ್ಯ. ಆದರೆ ನಿಮ್ಮ ನಿಮ್ಮ ರಾಜಕೀಯ ತೆವಲುಗಳಿಗೆ, ನಿಮ್ಮ ನಿಮ್ಮ ರಾಜಕೀಯ ಬೇಳೆಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ನಮ್ಮ ಹಾಸನ ಜಿಲ್ಲೆಯ ಹೆಣ್ಣು ಮಕ್ಕಳು, ನಮ್ಮ ಹಾಸನ ಜಿಲ್ಲೆಯ ತಾಯಂದಿರ ಬದುಕನ್ನ ನಡು ರಸ್ತೆಯಲ್ಲಿ ಯಾಕೆ ಈ ರೀತಿ ಬೆತ್ತಲು ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮ ಪ್ರಶ್ನೆ. ಯಾಕೆ ಮಹಿಳೆಯರ ಬದುಕನ್ನ ಹಾಳು ಮಾಡ್ತಾ ಇದ್ದೀರಿ? ಯಾಕೆ ಮಹಿಳೆಯರ ಬದುಕಿನೊಟ್ಟಿಗೆ ಚೆಲ್ಲಾಟ ಆಡ್ತಾ ಇದ್ದೀರಿ? ಯಾಕೆ ಮಹಿಳೆಯರ ಜೀವನದೊಟ್ಟಿಗೆ ಆಟ ಆಡ್ತಾ ಇದ್ದೀರಿ? ಇದರಿಂದ ಆಗಬಹುದಾದ ಪರಿಣಾಮಗಳು ಗೊತ್ತಾ? ಈಗ ಆಲ್ರೆಡಿ ಒಂದಿಷ್ಟು ಫೋಟೋ ವಿಡಿಯೋಗಳನ್ನ ಶೇರ್ ಮಾಡಿ ಆ ಮಹಿಳೆಯರು, ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು, ಅದರಲ್ಲಿ ಇರುವ ಶೇಕಡ ಐವತ್ತರಷ್ಟು ಮಹಿಳೆಯರ ಬದುಕು ಏನಾಗಿರಬಹುದು ಅಂತ ನೀವು ಊಹಿಸ್ಕೊಳ್ಳಕ್ಕೂ ಆಗ್ತಾ ಇಲ್ಲ. ಯಾರೋ ಬಂದು ನಿಮಗೆ ಮೈನ್ ಸ್ಟ್ರೀಮಿಗೆ ಬಂದು ಮುಖ್ಯವಾಹಿನಿಯಲ್ಲಿ ನಿಂತ್ಕೊಂಡು ನನ್ನ ಬದುಕು ಹಿಂಗಾಯ್ತು, ನನ್ನ ಗಂಡ ಹಿಂಗಾಯ್ತು, ನನ್ನ ಮಕ್ಕಳು ಮುಂದೆ ಮುಖ ತೋರ್ಸಕ್ಕಾಗ್ತಾ ಇಲ್ಲ, ನನ್ನ ಸಂಬಂಧಿಕರು ನನ್ನ ಸಾಮಾಜಿಕವಾಗಿ ಬಹಿಷ್ಕಾರ ಹಾಕಿದ್ದಾರೆ, ಸಭೆ ಸಮಾರಂಭಗಳೆಲ್ಗೂ ಕೂಡ ನನ್ನ ಕರಿತಾ ಇಲ್ಲ, ಆತ್ಮಹತ್ಯೆ ಮಾಡ್ಕೊಳಕ್ ಹೋಗಿದ್ದೆ ನಾನು, ನನ್ನ ಗಂಡ ಮನೆ ಬಿಟ್ಟು ಓಡಿಸಿದ್ದಾನೆ, ನನ್ನ ಮದುವೆ ನಿಶ್ಚಿತಾರ್ಥ ಮುರಿದೋಯ್ತು ಅಂತ ಹೇಳ್ಕೊಳಕ್ಕಾಗತ್ತಾ ಯಾರಾದ್ರೂ? ಬಟ್ ಇವೆಲ್ಲವೂ ಕೂಡ ನಡೆದಿದ್ದಾವೆ. ಅವೆಲ್ಲವನ್ನ ನಾನು ಯಾರ್ಯಾರು, ಎಲ್ಲೆಲ್ಲಿ, ಯಾವ ಊರ್ನವರು, ಯಾವ ಕಾರಣಕ್ಕೆ ಹಿಂಗಾಯ್ತು ಅನ್ನೋದನ್ನೆಲ್ಲ ನಿಮ್ ಮುಂದೆ ಡಿಸ್ಕ್ಲೋಸ್ ಮಾಡಕ್ ರೆಡಿ ಇಲ್ಲ. ಬಟ್ ಸ್ಟಿಲ್ ಹಾಸನ ಜಿಲ್ಲೆಯಲ್ಲಿ ನಾನು ಹೇಳಿದಂತ ಇವೆಲ್ಲ ಪ್ರಸಂಗಗಳು ನಡೆದಿದ್ದಾವೆ, ನಡೀತಾ ಇದ್ದಾವೆ. ಈ ಬೆನ್ನಲ್ಲೇ ಮತ್ತಷ್ಟು ವಿಡಿಯೋಗಳು, ಮತ್ತಷ್ಟು ಫೋಟೋಗಳನ್ನ ಹರಿಬಿಟ್ಟಿದ್ದಾರೆ. ಅಂಡ್ ಕಳೆದ ಬಾರಿ ಹರಿಬಿಟ್ಟ ವಿಡಿಯೋಗಳಲ್ಲಿ ಕಾಣಿಸಿಕೊಂಡಂತಹ ಮಹಿಳೆಯರ ಫೋಟೋಗಳು ಕೂಡ ಈ ಬಾರಿ ಮತ್ತೆ ವೈರಲ್ ಆಗ್ತಾ ಇದ್ದಾವೆ. ನಾನು ಹೇಳ್ತಾ ಇರೋದು ನನಗೆ ಈ ಕ್ಷಣಕ್ಕೂ ಅರ್ಥ ಆಗ್ತಾ ಇಲ್ಲ. ನಾನು ಪದೇ ಪದೇ ಅದನ್ನೇ ನಾನು ರಿಪೀಟ್ ಮಾಡ್ತಾ ಇದ್ದೀನಿ ಅನ್ನಿಸ್ಕೊಬಹುದು, ಬಟ್ ನನಗೆ ಈ ಕ್ಷಣಕ್ಕೂ ಕೂಡ ಅಚ್ಚರಿ ಮೂಡ್ತಕ್ಕಂಥದ್ದೇ, ನೀವು ಪೆನ್ ಡ್ರೈವ್ ಹಂಚಿದ ಪ್ರಮುಖ ಆರೋಪಿಗಳನ್ನ ಬಂಧಿಸಿದ್ದೀರಿ, ತನಿಖೆ ನಡೆಸ್ತಾ ಇದ್ದೀರಿ, ಇಷ್ಟೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀರಿ ಜನರಿಗೆ, ಮತ್ತೆ ವಿಡಿಯೋಗಳನ್ನ ಶೇರ್ ಮಾಡಬಾರ್ದು, ಮತ್ತೆ ಫೋಟೋಗಳನ್ನ ಮೊಬೈಲಲ್ಲಿ ಇಟ್ಕೊಂಬಾರ್ದು, ಇವೆಲ್ಲವನ್ನ ಕೊಟ್ಟರು ಕೂಡ ಜನ ಕೇರ್ ಮಾಡ್ತಾ ಇಲ್ಲ, ಶೇರ್ ಮಾಡ್ತಾ ಇದ್ದಾರೆ. ಅಂಡ್ ಇವೆಲ್ಲವನ್ನ ಹೊರಬಿಟ್ಟವರು ಯಾರು, ಮತ್ತೆ ಹೆಂಗ್ ಹೊರಗ್ ಬಂತು ಇವೆಲ್ಲ? ಹಾಗಿದ್ರೆ ಎಸ್ ಐ ಟಿ ರಾಜ್ಯ ಸರ್ಕಾರದ ಬಗ್ಗೆ ಭಯ ಇಲ್ವಾ ವಿಡಿಯೋಗಳನ್ನ ಶೇರ್ ಮಾಡಿದವ್ರಿಗೆ? ಅಥವಾ ರಾಜ್ಯ ಸರ್ಕಾರದ ಕುಮ್ಮಕ್ಕಲ್ಲೇ, ಅಥವಾ ಯಾವುದೋ ಬಲಿಷ್ಠ ಪ್ರಬಲ ರಾಜಕಾರಣಿಯ ಬೆಂಬಲದೊಂದಿಗೆ, ಕುಮ್ಮಕ್ಕಿನೊಂದಿಗೆ ಈ ಫೋಟೋಗಳು ವಿಡಿಯೋಗಳನ್ನ ಮತ್ತೆ ಶೇರ್ ಮಾಡಲಾಗ್ತಾ ಇದ್ಯಾ ಅನ್ನೋ ಪ್ರಶ್ನೆ ಸಹಜವಾಗಿ ಅನುಮಾನ ಪ್ರತಿಯೊಬ್ಬರನ್ನು ಕಾಡುತ್ತೆ, ಕಾಡಬೇಕು, ಕಾಡುವಂತೆ ನೀವು ನಡ್ಕೊಳ್ತಾ ಇದ್ದೀರಿ. ಈ ಕೂಡಲೇ ತನಿಖೆ ಆಗಬೇಕು, ಯಾರು ಇವೆಲ್ಲವನ್ನ ಮಾಡಿದ್ದಾರೆ, ಯಾರು ಶೇರ್ ಮಾಡ್ತಾ ಇದ್ದಾರೆ, ಮತ್ತೆ ಮತ್ತೆ ಯಾರು ಪದೇ ಪದೇ ಇಂಥ ದುಷ್ಕೃತ್ಯಕ್ಕೆ ಕೈ ಹಾಕ್ತಾ ಇದ್ದಾರೆ, ಯಾರು ಹಾಸನ ಜಿಲ್ಲೆಯ ಹೆಣ್ಣು ಮಕ್ಕಳ ಬದುಕನ್ನ ಇವತ್ತು ದುಸ್ತರಗೊಳಿಸಲಿಕ್ಕೆ ಹೊರಟಿದ್ದಾರೆ, ಅವರ ವಿರುದ್ಧ ಕಠಿಣ ಕ್ರಮಗಳಾಗಬೇಕು.
ನನಗೇನೋ ಈ ಕ್ಷಣದವರೆಗೂ ಹೌದು ಏನೋ ಎಸ್ I T R ಮಾಡ್ಬಿಡ್ತಾರೆ, ಎಸ್ I T R ಏನೋ ಮಾಡ್ಬಿಡ್ತಾರೆ ಅನ್ಕೊಂಡಿದ್ದೆ. ಬಟ್ ಯಾವಾಗ ಮತ್ತೆ ಇಷ್ಟೆಲ್ಲ ಪ್ರಸಂಗಗಳು ಪ್ರಹಸನಗಳ ನಡುವೆಯೂ ಮತ್ತೆ ಫೋಟೋ ವಿಡಿಯೋಗಳು ಶೇರ್ ಆಗತ್ತೆ, ರಾಜಾರೋಷವಾಗಿ ಹರಿದಾಡುತ್ತೆ ಮೊಬೈಲಿಂದ ಮೊಬೈಲ್ಗೆ ಅನ್ನೋದಾದ್ರೆ ಯಾವ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಾ ಇದ್ದೀರಿ? ಜನರಿಗೆ ನಿಮ್ಮ ಬಗ್ಗೆ ಭಯ ಭಕ್ತಿಯೇ ಇಲ್ದಂಗ ಆಗೋಗಿದೆಯಲ್ಲ. ರಾಜ್ಯ ಸರ್ಕಾರ ಮಹಿಳೆಯರ ಘನತೆ ಗೌರವವನ್ನ ಕಾಪಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ ನಾನು ಈ ವಿಷಯದಲ್ಲಿ ನೇರವಾಗಿ ಆರೋಪ ಮಾಡ್ತೀನಿ. ಹಾಸನದಲ್ಲಿ ಮೂವತ್ತನೇ ತಾರೀಕು ಹಾಸನ್ ಚಲೋ ಅಂತ ಕರೆ ಕೊಟ್ಟಿದ್ದಾರೆ. ರಾಜ್ಯ ದೇಶದ ವಿವಿಧ ಭಾಗಗಳಿಂದ ಪ್ರಗತಿಪರ ಚಿಂತಕರು, ಸಾಹಿತಿಗಳು ಅಂಡ್ ಮಹಿಳಾ ಹೋರಾಟಗಾರ್ತಿಯರು ಎಲ್ಲರೂ ಪಾಲ್ಗೊಂಡು ಸಾವಿರಾರು ಸಂಖ್ಯೆಯಲ್ಲಿ ಪ್ರಜ್ವಲ್ ರೇವಣ್ಣನ ಬಂಧನ ಆಗಬೇಕು ಅನ್ನೋದು ಒಂದು ಅಜೆಂಡಾ, ಹಾಗೂ ಮಹಿಳೆಯರ ಘನತೆಯನ್ನ ಎತ್ತಿ ಹಿಡಿಯಬೇಕು, ಯಾರು ಈ ಪ್ರಕರಣವನ್ನ ವಿಡಿಯೋಗಳನ್ನ ಶೇರ್ ಮಾಡಿದ್ರು ಅವ್ರ ವಿರುದ್ಧ ಕ್ರಮ ಆಗಬೇಕು ಅಂತ ಬೃಹತ್ ಪ್ರತಿಭಟನೆ ಮಹಾಸಭೆ ಮಾಡಲಿಕ್ಕೆ ಸಂಪೂರ್ಣ ಸಿದ್ಧತೆ ಮಾಡ್ಕೊಂಡು ಇವೆಲ್ಲವನ್ನ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದ ಬೆನ್ನಲ್ಲೇ ಮತ್ತೆ ಈ ತರ ಫೋಟೋಗಳು ವಿಡಿಯೋಗಳು ಶೇರ್ ಆಗ್ತಾ ಇದ್ದಾವಲ್ಲ, ಎಂತ ವಿಪರ್ಯಾಸ ಅಲ್ವಾ ಇದು? ಎಂತ ವಿಪರ್ಯಾಸ? I don't know. And ನಮಗೆ ಬಂದಿರುವ ಮಾಹಿತಿ, ನಮಗೆ ಬಂದಿರತಕ್ಕಂಥ ಗುಪ್ತ ಮಾಹಿತಿಯ ಪ್ರಕಾರ ಪ್ರಜ್ವಲ್ ರೇವಣ್ಣ ಏನಾದ್ರೂ ಗೆದ್ದರೆ, ಪ್ರಜ್ವಲ್ ರೇವಣ್ಣ ಏನಾದ್ರು ಜೂನ್ ನಾಲ್ಕರಂದು ಗೆದ್ದು ಬಿಟ್ರೆ ಮತ್ತಷ್ಟು ಫೋಟೋ ವಿಡಿಯೋಗಳನ್ನ ಶೇರ್ ಮಾಡಲಾಗುತ್ತೆ ಅಂತಕ್ಕಂಥ ಮಾಹಿತಿ ಇದೆ. ಮತ್ತಷ್ಟು ಫೋಟೋ ವಿಡಿಯೋಗಳನ್ನ ಶೇರ್ ಮಾಡಿ ಪ್ರಜ್ವಲ್ ರೇವಣ್ಣನನ್ನ ಮುಜುಗರಕ್ಕೊಳಪಡಿಸಿ ಆತನಿಂದ ರಾಜೀನಾಮೆ ಪಡೆಯಬೇಕು ಅನ್ನೋ ನಿಟ್ಟಿನಲ್ಲಿ ಮತ್ತಷ್ಟು ಹುನ್ನಾರ ನಡೆಸಲಾಗುತ್ತಿದೆ ಅಂತಕ್ಕಂಥ ಬಲ್ಲ ಮೂಲಗಳ ಮಾಹಿತಿ ಇದೆ. ಈ ತರ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಮತ್ತೆ ಈ ರೀತಿ ಘಟನೆಗಳು ಆಗದಂತೆ ಎಚ್ಚರಿಕೆಯನ್ನ ವಹಿಸಿ. ನಿಮ್ಮ ಲೂಪ್ ಹೋಲ್ಸ್ಗಳು ಇವತ್ತು ಯಾವ ರೀತಿ ಆಗಿದೆ ಅನ್ನೋದನ್ನ ನೋಡಿದ್ದೀರಿ ನೀವು. ಮತ್ತೆ ಈ ರೀತಿ ಆಗ ಆಗೋದು ಬೇಡ. ಮತ್ತಷ್ಟು ಮಹಿಳೆಯರ ಬದುಕು ನಡುರಸ್ತೆಗೆ ಬರೋದು ಬೇಡ. ಇನ್ನಾದ್ರೂ ಸರ್ಕಾರ ಎಸ್ ಐ ಟಿ ಎಚ್ಚೆತ್ಕೊಳ್ಳಿ. ಯಾವ ಕಿಡಿಗೇಡಿ, ಯಾವ ಮುಟ್ಟಾಳ, ಡ್ಯಾಶ್ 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 ಯಾರು ಈ ಕೆಲಸವನ್ನ ಕೃತ್ಯವನ್ನ ಮಾಡ್ತಾ ಇದ್ದಾರೆ, ಯಾರು ಇವೆಲ್ಲವನ್ನ ಶೇರ್ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಕಠಿಣವಾದ ಕ್ರಮ ಆಗಬೇಕು, ಜರೂರಾಗಿ ಆತನನ್ನ ಬಂಧಿಸಬೇಕು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.